ಮಗುವನ್ನು ನಮಗೆ ಏನು ಮಾಡಲಿಕ್ಕೆ ಆಗಲಿಲ್ಲ, ಮಗುವನ್ನು ಕಾ ಮಗುವೇ ಕಾಣಿಸಲಿಲ್ಲ.
ಒಳಗಿಂದ ಒಂದು ಇದು ಬಂತು, ನಮ್ಮನ್ನೊಂದು ಬಚಾವ್ ಮಾಡಿ ಅಂತ ಅಷ್ಟೇ.
ಈ ಉಳ್ಳಾಲ ತಾಲೂಕಿನಲ್ಲಿ ಇವತ್ತು ಒಂದು ಗಳಿಗೆಯಲ್ಲೇ ನಾಲ್ಕು ಪ್ರಾಣಗಳನ್ನು ಕಳ್ಕೊಳ್ಳುವಂಥ ಪ್ರಶ್ನೆ ಬಂದಿದೆ.
ಈ ರೀತಿ ಗುಡ್ಡವನ್ನು ಕಡಿಯೋದು ಮತ್ತು ಅಲ್ಲಿಯ ಮಣ್ಣನ್ನು ಬೇರೆ ರಾಜ್ಯಗಳಿಗೆ ಸಾಗಿಸೋದನ್ನು ನಾವು ಕಣ್ಣ ಮುಂದೆ ನಡೀತಾ ಇದ್ರು ಅದನ್ನು ಯಾರು ಕೂಡ ಕ್ರಮವನ್ನು ಕೈಗೊಳ್ತಾ ಇಲ್ಲ.
ಉಳ್ಳಾಲ ತಾಲೂಕಿನ ಕಾನಕೆರೆಯಲ್ಲಿ ಇಂದು ಮುಂಜಾನೆ ಸಂಭವಿಸಿದ ಭೀಕರ ಅವಘಡದಲ್ಲಿ ಒಂದು ಮಗು ಮೃತಪಟ್ಟಿದೆ. ನಾವಿಲ್ಲಿ ನೋಡ್ತಾ ಇರುವ ಮನೆಯ ನೌಶಾದ್ ಮತ್ತು ಮಿಶ್ರಿಯಾ ದಂಪತಿಯ ಪುತ್ರಿ ನೈಮಾ ಎಂಟು ವರ್ಷದ ಬಾಲಕಿ ಮೃತಪಟ್ಟಿದ್ದಾರೆ. ನಾವು ಗುಡ್ಡ ಕುಸಿದ ಪ್ರದೇಶದಲ್ಲಿದ್ದೇವೆ. ಮ ಗುಡ್ಡ ಕುಸಿದು ನೇರವಾಗಿ ಬೆಡ್ರೂಮಿನ ಒಳಗೆ ಗೋಡೆಯನ್ನು ಒಡೆದು ಒಳಗೆ ಮಣ್ಣು ನುಗ್ಗಿದೆ. ಸೊ ಆ ಕಾರಣ ನಾವೀಗ ಇಲ್ಲಿ ಎದುರುಗಡೆ ಕಾಣ್ತಾ ಇರುವ ಮಣ್ಣಿದೆಯಲ್ಲ, ಅದು ನೇರವಾಗಿ ಬೆಡ್ರೂಮಿನ ಗೋಡೆಯನ್ನು ಒಡೆದು ಹೋಗಿರುವಂಥದ್ದು ನಮಗೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಸೊ ಅದರ ಒಳಗೆ ಹೋದ ನಂತರ ಅದರಲ್ಲಿ ತಂದೆ ಬೆಡ್ಡಿನಲ್ಲಿ ಮಲ್ಕು ಮೇಲೆ ಮಲ್ಕೊಂಡಿದ್ದರು ತಂದೆ ತಾಯಿ ಅಥವಾ ಮೂರು ಜನ ಅಲ್ಲಿ ಬಚಾವಾಗಿದ್ದಾರೆ. ಬಟ್ ನೆಲದಲ್ಲಿ ಮಲಗಿದ ಮಗು ಆ ಮಣ್ಣಿನ ಹೊಡೆತಕ್ಕೆ ಹಸುನೀಗಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಅಂದರೆ ಗೋಡೆಯ ಮಣ್ಣಿನ ಕುಸಿತದ ವೇಗ ಯಾವ ಪ್ರಮಾಣದಲ್ಲಿದ್ದರೆ ಈ ಕಾಂಕ್ರೀಟ್ ಗೋಡೆಯನ್ನು ಕೂಡ ಒಡ್ಕೊಂಡು ಹೋಗಿ ಆ ಒಳಗೆ ಮ ಸವೆದು ಹೋಗಿದೆ ಅಂತ ಹೇಳಿದರೆ ಮಣ್ಣಿನ ಅದು ವೇಗವನ್ನು ನಾವು ಅಂದಾಜಿಸಬಹುದು. ಒಂದು ಐವತ್ತು ಮೀಟರ್ ಉದ್ದದಲ್ಲಿ ಗೋಡೆ ಕುಸಿತ ಆಗಿರೋದು ನಮಗೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಸೊ ಒಂದು ಮನೆಯಲ್ಲಿ ಸಾವು ತಪ್ಪಿದರೆ ಮತ್ತೊಂದು ಮನೆಗೆ ದೊಡ್ಡ ಹಾನಿಯೇನೂ ಆಗಿಲ್ಲ. ಬಟ್ ಆ ಮನೆಗೆ ಹಾನಿಯಾಗುವ ಸಂಭವನೆ ಅಂದರೆ ಗೋಡೆಗೆ ಡ್ಯಾಮೇಜ್ ಆಗಿರುವ ಸಾಧ್ಯತೆಗಳ ಎಲ್ಲ ಲಕ್ಷಣಗಳು ಗೋಚರಿಸ್ತಾ ಇದ್ದಾವೆ. ಮಣ್ಣಿನ ದೊಡ್ಡ ದೊಡ್ಡ ಕಲ್ಲುಗಳು ಕೂಡ ಕುಸಿದು ಬಿದ್ದಿರುವುದು ಇಲ್ಲಿ ಸ್ಪ ಗೋಚರಿಸ್ತಾ ಇದೆ ನಮಗೆ. ಸೊ ಈ ಹಿನ್ನೆಲೆಯಲ್ಲಿ ಆ ಘಟನೆಯ ಬಗ್ಗೆ ಮಾಹಿತಿ ನೀಡುವ ಮತ್ತು ಅವರ ಕುಟುಂಬದವರೊಂದಿಗೆ ಮಾತನಾಡುವ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಬನ್ನಿ ನೋಡೋಣ.
ಮಗುವಿಗೆ ನನ್ನ ತಮ್ಮನ ಮಗಳು.
ಸೊ ಇದು ಘಟನೆ ಆಗುವಾಗ ನೀವು ಎಲ್ಲಿದ್ರಿ?
ಘಟನೆ ಆಗುವಾಗ ನಾನು ಅಲ್ಲಿ ಮೇಲೆ ಮನೆಯಲ್ಲಿದ್ದೆ. ಅವರು ಫೋನ್ ಮಾಡಿದರು, ನಾಲ್ಕು ನಲ್ವತ್ತಕ್ಕೆ ಫೋನ್ ಬಂತು. ನಾಲ್ಕುವರೆಗೆ ಆಗಿದೆ. ಅವರು ಫೋನ್ ಸಿಕ್ಕಲಿಲ್ಲ ಅವರಿಗೆ. ಫೋನ್ ಹುಡುಕಿ ಒಂದು ಹತ್ತು ನಿಮಿಷ ಹುಡುಕಿದ್ದಾರೆ ಅವರು. ಹುಡುಕಿ ಫೋನ್ ಮಾಡಿದಾಗ ಆಗಲೇ ಬಂದೆವು ನಾವು. ಬಂದು ಹೊರಗಿಂದ ಡೋರು ಲಾಕ್ ಆಗಿತ್ತಲ್ಲ, ಅದನ್ನೆಲ್ಲ ಒಡೆದು ಒಳಗೆ ಹೋದೆ. ಒಳಗೆ ಹೋದೆ, ಅದು ಲಾಕ್ ಅದು ಓಪನ್ ಆಗಲಿಕ್ಕೆ ಆಗಲಿಲ್ಲ. ಸಾಮಾನೇನು ಇರಲಿಲ್ಲ ಬೆಳಿಗ್ಗೆ ಅಲ್ವಾ. ಮತ್ತು ಹೇಗೆಲ್ಲ ಮಾಡಿ ಪುಡಿ ಪುಡಿ ಮಾಡಿ ಅವರನ್ನು ಹೊರಗೆ ತೆಗೆದದ್ದು. ಮಗುವನ್ನು ನಮಗೆ ಏನು ಮಾಡಲಿಕ್ಕೆ ಆಗಲಿಲ್ಲ, ಮಗುವನ್ನು ಕಾ ಮಗುವೇ ಕಾಣಿಸಲಿಲ್ಲ. ಆದ ನಂತರ ಮಗು ನೋಡುವಾಗ ಮಗು ಸಿಕ್ಕಿದೆ, ತಲೆ ತಲೆ ಸಿಕ್ಕಲಿಲ್ಲ ನಮಗೆ. ಆದ ನಂತರ ಮತ್ತೆ ಎಲ್ಲ ಟ್ರೈ ಮಾಡಿದೆವು, ಮಗಳಿಗೆ ತೆಗಿಲಿಕ್ಕೆ ಆಗಲಿಲ್ಲ. ಮತ್ತು ಪ್ಯಾರಿಸ್ ಸರ್ಸ್ ಬಂದು ಅವರು ಬಂದು ತೆಗೆದದ್ದು. ಮತ್ತು ಇದು ಮನೆ ಕಟ್ಟಿ ಎಲ್ಲ ಎಂಟು ವರ್ಷ ಆಯಿತು, ಮೇಲೆ ಗುಡ್ಡೆ ಹತ್ತು ಹನ್ನೆರಡು ವರ್ಷ ಆಯಿತು, ಅದು ಏನಾಗಲಿಲ್ಲ. ನಮಗಷ್ಟು ಭರವಸೆ ಇದೆ ಅದೇನಾಗಲ್ಲ ಅಂತ ಹೇಳಿ. ಈಗ ಈ ಮಳೆಯಿಂದಾಗಿ ಏನು ಏನು ಗೊತ್ತಿಲ್ಲ, ಒಂದು ಚೂರು ಏನು ಇದೇನು ಆಗಲಿಲ್ಲ. ಫಸ್ಟಿಗೆ ಒಮ್ಮೆಲೆ ಅದು ಬಂದು ಏನು ಮಾಡಲಿಕ್ಕೆ ಆಗಲಿಲ್ಲ ನಮಗೆ. ಗುಡ್ಡೆ ಕುಸಿದು ಗೋಡೆ ಬಿದ್ದು ಗೋಡೆ ಎಲ್ಲ ಒಟ್ಟಿಗೆ ಟೋಟಲ್ ಬಂದದ್ದು. ಅದು ಇವರು ಮಂಚಲ್ಲಿದ್ದರು, ಮಗು ಕೆಳಗೆ ಮಲಗ್ತಿತ್ತು ಮಂಚ ಸೈಡಲ್ಲಿ. ಅದು ಈ ಮಣ್ಣು ಬೀಳುವಾಗ ಇದು ಜರಿಯುವಾಗ ಎಲ್ಲ ಈಚೆ ಬಂದು ಈ ಮಗುವಿಗೆ ಲಾಕ್ ಆಯ್ತು, ಅದು ಮಂಚಿಗೆ ಲಾಕ್ ಆಯಿತು ಮಗು. ಏನು ಮಾಡಲಿಕ್ಕೆ ಆಗಲಿಲ್ಲ.
ಯಾವ ಹೋಗ್ತಾ ಇದ್ದು ಮಗು
ಅವಳು ಅಲ್ಮದೇನೆ ಮಂಜನಾಡಿ.
ನಮಗೆ ಮೇಲೆ ಮನೆಯವರು ಫೋನ್ ಮಾಡಿದರು, ಒಂದು ನಾಲ್ಕು ಗಂಟೆ ಮೂರು ಐವತ್ತಕ್ಕೆ ಫೋನ್ ಮಾಡಿದರು, ಹೀಗೆ ಹೀಗೆ ಒಂದು ಗುಡ್ಡೆ ಜರಿದಿದೆ ಅಂತ. ಓಡಿಕೊಂಡು ಬರುವಾಗ ಅವರು ಹೇಳಿದರು ನಮ್ಮ ಮನೆಯಲ್ಲ, ಅಲ್ಲಿ ಬೊಬ್ಬೆ ಕೇಳ್ತಾ ಉಂಟು ಅಂತ. ಹಾಗೆ ಬಂದು ನೋಡುವಾಗ ಇಲ್ಲಿ ಬೆಲ್ ಬೆಲ್ ಮಾಡಿದ್ವಿ, ಮತ್ತು ಬಾಗಿಲ ಮುಟ್ಟಿದ್ವಿ, ಆದರೂ ಏನು ಮಾತೇನು ಕೇ ಏನೂ ಇಲ್ಲ, ಏನು ಮಾತು ಏನೂ ಇಲ್ಲ. ಅದ ನಂತರ ಮತ್ತೆ ಒಂದು ಒಳಗಿಂದ ಒಂದು ಇದು ಬಂತು, ನಮ್ಮನ್ನೊಂದು ಬಚಾವ್ ಮಾಡಿ ಅಂತ ಅಷ್ಟೇ. ಆದ ನಂತರ ಅಲ್ಲಿದ್ದ ಇಂಟರ್ಲಾಕ್ ಎಲ್ಲ ಕೊಂಡೋಗಿ ಬಾಗಿಲು ಒಡೆದು ಒಳಗೆ ಹೋದ್ವಿ. ಮತ್ತೆ ಒಳಗೆ ಹೋದ ನಂತರ ಬೇರೆ ಇಬ್ಬರು ಬಂದರು, ಇಬ್ಬರು ಅವರ ಸಹಾಯದಿಂದ ಒಳಗಿನ ಡೋರೆಲ್ಲ ಒಡೆದು ಅವರನ್ನು ಮೂವರನ್ನು ರಕ್ಷಿಸಿದರು.
ಅಂದರೆ ಅದು ಬೆಡ್ರೂಮಿನಲ್ಲಿ ಮಾತ್ರ ಕುಸಿದಿದೆ.
ಆ ಬೆಡ್ರೂಮಿಗೆ ಅಲ್ಲಿಂದ ಇದ್ದ ಮೂವರನ್ನು ಹೊರಗೆ ಹಾಕಿ ಆಯಿತು. ಆದ ನಂತರ ಮಗುವನ್ನು ಹುಡುಕುವಾಗ ಮಗು ಕಾಣ್ತಿಲ್ಲ. ಮತ್ತು ಆದ ನಂತರ ಅದು ಮಂಚದ ಅಡಿಯಲ್ಲಿದ್ದವರು ಎಲ್ಲ ಹುಡುಕಿ ಮಂಚ ಎಲ್ಲ ಹುಡಿ ಹುಡಿ ಮಾಡಿದ ನಂತರ ಮಗು ಕಾಲು ಕಾಣಿಸ್ಲಿಕ್ಕೆ ಸಹ ಇದಾಯಿತು. ನಮಗೆ ನಾವೊಂದು ಟೆನ್ ಮಿನಿಟ್ಸ್ ಒಳಗಡೆ ಮುಟ್ಟಿದ್ದೇವೆ, ಒಳಗಡೆ ಒಂದು ಫೈವ್ ಮಿನಿಟ್ಸ್ ಒಳಗಡೆ ಒಳಗೆ ರೀಚ್ ಆಗಿದ್ವಿ. ಮತ್ತು ಒಳಗಿಂದ ಅವರಿಂದ ಹೊರಗೆ ಹಾಕುವಾಗ ಸ್ವಲ್ಪ ಟೈಮ್ ತಾಗಿತ್ತು ಅಷ್ಟೇ. ಸಾಮಾನ್ಯ ಏನಿಲ್ಲ, ಎಂತ ಹೇಗೆ ಮಾಡೋದು ಅಂತ ಗೊತ್ತಿಲ್ಲ. ಲಾಸ್ಟಿಗೆ ಆ ಕಡೆ ಈ ಕಡೆ ಎಲ್ಲ ಬಂದರು, ಊರಿನವರೆಲ್ಲ ಬಂದು ಅವರ ಸಹಾಯದಿಂದ ಗುಜ್ಜಿ ಇದೆಲ್ಲ ತಂದು ಅದರಲ್ಲೆಲ್ಲ ಹೊಡೆದು ಬಾಗಿಲು ಹುಡಿ ಮಾಡಿ ಅವರನ್ನು ಹೊರಗೆ ತೆಗೆದು.
ಗೋಡೆ ಕುಸಿತ ಉಂಟಾಗಿದೆಯೋ ಆ ಪ್ರದೇಶದಲ್ಲಿ, ಅಂದರೆ ಇಲ್ಲಿ ಎರಡೂ ಕಡೆಯಿಂದ ಗೋಡೆ ಕುಸಿತ ಉಂಟಾಗಿರೋದು ನಮಗೆ ಕಾಣ್ತಾ ಇರೋದು ಸಹ ಕಾ ತೋರಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದರೆ ಇಲ್ಲಿ ಮ ಬೆಡ್ರೂಮಿನಲ್ಲಿ ಬೇರೆ ಬೇರೆ ವಸ್ತುಗಳು ಅಲ್ಲಿ ಚದರಿ ಬಿದ್ದಿವೆ. ಸೊ ಎರಡು ಗೋಡೆಗಳು ಒಮ್ಮೆಗೆ ಕುಸಿದು ಅದರ ಒಳಗೆ ಮಣ್ಣು ನುಗ್ಗಿದ್ದರಿಂದಾಗಿ ಮಗು ಸಾವನ್ನಪ್ಪಿದೆ. ಹಾಗೆ ಅದರಲ್ಲಿ ಸಿಲುಕಿದವರು ಹೊರಗೆ ಬರಲಾಗದ ಸ್ಥಿತಿಯಲ್ಲಿ ಸಂಕಷ್ಟದಲ್ಲಿ ಇದ್ದರು. ಸೊ ಅವರನ್ನು ಬಚಾವ್ ಮಾಡಲು ಬಾಗಿಲನ್ನು ಒಡೆಯಬೇಕಾಯಿತು. ಒಡೆಯಲಿಕ್ಕೂ ಕೂಡ ಬಾಗಿಲು ಬಹಳಷ್ಟು ಬಹಳಷ್ಟು ಪರಿಕರಗಳು ಸಿಗದೆ ಬಹಳಷ್ಟು ಸಮಯ ಕಳೆಯಬೇಕಾಯಿತು ಅಂತ ಮಾಹಿತಿ ಇಲ್ಲಿ ನಮಗೆ ಸ್ಥಳೀಯರು ಕೊಟ್ಟಿದ್ದಾರೆ. ಸೊ ಮಗು ಬಿದ್ದ ಜಾಗವನ್ನು ನಮಗೆ ತೋರಿಸ್ತಾ ಇದ್ದೇವೆ. ಮಗು ಅಂದರೆ ಈ ಬೆಡ್ಡಿನ ಅಡಿಯಲ್ಲಿ ಬೆಡ್ಶೀಟಿನ ಗೆ ಸುತ್ತಿಕೊಂಡು ಮಗು ಸಿಕ್ಕಿ ಸಿಲುಕಿಕೊಂಡಿತ್ತು ಎಂದು ಮಾಹಿತಿ ಸ್ಥಳೀಯರು ಕೊಡ್ತಾ ಇರೋದು. ಆ ಮಗುವನ್ನು ತೆಗೆಯಲಿಕ್ಕೆ ಬಹಳ ಕಷ್ಟಪಡಬೇಕಾಯಿತು. ಸ್ಥಳೀಯರಿಂದ ಸಾಧ್ಯ ಆಗದೇ ಇದ್ದಾಗ ಫೈರ್ ಬ್ರಿಗೇಡ್ನವರು ಬಂದು ಮಗುವನ್ನು ಹೊರತೆಗೆದರು. ಬಟ್ ಪ್ರಾಣ ಉಳಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಗುಡ್ಡದ ಮಣ್ಣು ಎರಡು ಗೋಡೆಗಳನ್ನು ಆವರಿಸಿತ್ತು ಅನ್ನೋದಕ್ಕೆ ಇಲ್ಲೊಂದು ಸಾಕ್ಷಿ ಸಿಗ್ತಾ ಇದೆ. ಅಂದರೆ ಒಂದು ಕಡೆಯಿಂದ ಗೋಡ ಮಣ್ಣು ಕುಸಿದು ಮತ್ತೊಂದು ಒಂದು ಗೋಡೆಯನ್ನು ಕೆಡವಿದ್ದು ಮಾತ್ರವಲ್ಲ, ಅದರ ಲೆಫ್ಟ್ ಸೈಡ್ನಿಂದ ಕೂಡ ಬಂದ ಗೋಡೆಯನ್ನು ಕೂಡ ಅದು ಆವರಿಸಿ ಮನೆಯೊಳಗೆ ಮಣ್ಣು ನುಗ್ಗಿದೆ ಅಂತ ಸ್ಥಳೀಯರು ಹೇಳ್ತಾ ಇದ್ದಾರೆ.
ಇವತ್ತಿನ ಮುಂಜಾನೆ ಏನು ದೇರಳಕಟ್ಟೆಯ ಕಾನೆಕೆರೆ ಪ್ರದೇಶದಲ್ಲಿ ಆಗಿರ್ತಕ್ಕಂಥ ಒಂದು ದೊಡ್ಡ ಗುಡ್ಡ ಕುಸಿತದಿಂದ ಒಂದು ಸಣ್ಣ ಮಗು ಇವತ್ತು ದಾರುಣವಾಗಿ ಪ್ರಾಣವನ್ನು ಕಳ್ಕೊಂಡಿರ್ತಕ್ಕಂಥದ್ದು ಅತ್ಯಂತ ನೋವಿನ ಸಂಗತಿ. ಇದು ಒಂದು ಮಾತ್ರ ಅಲ್ಲ, ಇಲ್ಲಿ ಮೊಂಟೆ ಪದವಿನಲ್ಲಿ ಕೂಡ ಅಲ್ಲಿ ಒಂದು ಗುಡ್ಡ ಕುಸಿ ಕುಸಿಯುವ ಮೂಲಕ ಸರಿ ಈಗಿನ ಮಾಹಿತಿ ಪ್ರಕಾರ ಅಲ್ಲಿ ಮೂರು ಜೀವ ಕಳ್ಕೊಳ್ತಕ್ಕಂಥ ಒಂದು ಪ್ರಸಂಗ. ಅಂದರೆ ಒಟ್ಟು ಈ ಉಳ್ಳಾಲ ತಾಲೂಕಿನಲ್ಲಿ ಇವತ್ತು ಒಂದು ಗಳಿಗೆಯಲ್ಲೇ ನಾಲ್ಕು ಪ್ರಾಣಗಳನ್ನು ಕಳ್ಕೊಳ್ಳುವಂಥ ಪ್ರಶ್ನೆ ಬಂದೆ. ಪ್ರಶ್ನೆ ಈ ಎಲ್ಲ ಘಟನೆಗಳನ್ನು ನೋಡುವಾಗ ನೋಡಿ, ಇವತ್ತು ಕಳೆದ ವರ್ಷದ ಮರೆಯಲಾಗದಂಥ ಒಂದು ಘಟನೆ, ಒಂದು ವಯನಾಡ್ ದುರಂತ, ಇನ್ನೊಂದು ಶೀರೂರಿನಲ್ಲಿ ಆಗಿರ್ತಕ್ಕಂಥ ಘಟನೆ. ಆ ನಂತರದಲ್ಲಿ ಇವತ್ತು ಕುಸಿಯುವ ಭೀತಿಯಲ್ಲಿರ್ತಕ್ಕಂಥ ಗುಡ್ಡ ಪ್ರದೇಶ ಏನಿದೆ ಅದರ ಬಗ್ಗೆ ಸೀರಿಯಸ್ ಆದಂಥ ಗಮನ ಕೊಡಬೇಕು, ಅದರ ಒಂದು ಆ್ಯಕ್ಷನ್ ತಗೋಬೇಕಂತ ಇದೆ ಪ್ರಶ್ನೆ. ಸರ್ಕಾರ ಅಂತಕ್ಕಂಥದ್ದು ಅಲ್ಲಿ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಇವತ್ತು ನಿಜಕ್ಕೂ ಕೋಪ ಬರುತ್ತೆ, ಆಕ್ರೋಶ ಬರುತ್ತೆ. ಅಂದರೆ ಘಟನೆ ಆದಾಗ ಬಂದು ಮೊಸಳೆ ಕಣ್ಣೀರು ಸುರಿಸುವ ಬದಲು ನೀವು ಅಡ್ವಾನ್ಸ್ ಆಗಿ ಮುಂಜಾಗ್ರತವಾಗಿ ನೀವು ಏನು ಮಾಡಿದ್ದೀರಿ?
ಅದೇ ಈಗ Dakshina kannada ಜಿಲ್ಲೆಯಲ್ಲಿ ರೆಡ್ ಅಲರ್ಟ್ ಘೋಷಣೆ ಆದ ನಂತರ ಬಹುತೇಕ ಕಡೆಗಳಲ್ಲಿ ಗುಡ್ಡ ಕುಸಿದಂಥ ಘಟನೆಗಳು ನಡೀತಾ ಇದೆ. ಈಗ ಕಾನೆಕೆರೆ ಮತ್ತು ಮೊಂಟೆಪದವು ಜಾಗದಲ್ಲಿ ಗುಡ್ಡ ಕುಸಿತ ಆಗಿ ಮನೆಯಲ್ಲಿ ಇರತಕ್ಕಂಥ ನಿವಾಸ ಅಲ್ಲಿ ಇರತಕ್ಕಂಥ ಮನೆ ಮಂದಿ ಇವತ್ತು ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಈ ಬಗ್ಗೆ ನಾವು ಪ್ರಾರಂಭದಲ್ಲಿ ಒಂದು ಸಂತಾಪವನ್ನು ವ್ಯಕ್ತಪಡಿಸ್ತೀವಿ. ಈ ರೀತಿಯ ಸಾವು ಯಾರಿಗೂ ಕೂಡ ಬರಬಾರ್ದು, ಬರಬಾರ್ದು. ಆದರೆ the Dakshina Kannada ಜಿಲ್ಲೆಯಲ್ಲಿ ಜಿಲ್ಲಾಡಳಿತ ಒಂದಿದೆ. ಲ್ಯಾಂಡ್ಸ್ಲೈಡ್ ಆಗುವಂಥ ಜಾಗ ವಯನಾಡಿನ ದುರಂತ ಆದ ನಂತರ ಎಲ್ಲ ಕಡೆಗಳಲ್ಲೂ ಕೂಡ ಸರ್ವೆಯನ್ನು ಮಾಡಿದ್ದಾರೆ. ಕಾನಕೆರೆ ಭಾಗದಲ್ಲೂ ಕೂಡ ಸರ್ವೆಯನ್ನು ಮಾಡಿದ್ದಾರೆ. ಯಾಕೆಂದರೆ ಕಾನಕೆರೆಯ ಭಾಗದ ನಿವಾಸಿಗಳು ಕಳೆದ ಹಲವು ವರ್ಷಗಳಿಂದ ಒತ್ತಾಯವನ್ನು ಮಾಡ್ತಾ ಬಂದಿದ್ದಾರೆ. ಯಾಕೆಂದರೆ ಈ ಭಾಗದಲ್ಲಿ ಪೆಟ್ರೋಲ್ ಪಂಪ್ ಇರುವ ಜಾಗದಲ್ಲಿ ಕಾ ಕಾನಕೆರೆಯ ಆಸುಪಾಸಿನಲ್ಲಿ ಕಡಿದಾದ ಗುಡ್ಡ ಜಾಗದಲ್ಲಿ ಏನು ಬೀಳುವಂಥ ಒಂದು ಅಪಾಯಕಾರಿ ಸನ್ನಿವೇಶ ಇದೆ, ಇದರಿಂದ ಎಚ್ಚೆತ್ಕೋಬೇಕು ಮತ್ತು ಈ ಬಗ್ಗೆ ಸರಿಯಾದ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಕಳೆದ ಹಲವಾರು ವರ್ಷಗಳಿಂದ ಈ ಭಾಗದ ಜನರು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿಯ ಸ್ಥಳೀಯ ಪಂಚಾಯತ್ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು, ಇಲ್ಲಿಯ ಶಾಸಕರು ಆ ಬಗ್ಗೆ ಗಮನವನ್ನೇ ಕೊಟ್ಟಿಲ್ಲ.
ಈಗ ಈಗ ಉಳ್ಳಾಲ ತಾಲೂಕಿನ ಎಷ್ಟೋ ಕಡೆಗಳಲ್ಲಿ ಗುಡ್ಡ ಪ್ರದೇಶದಲ್ಲಿ ಪಾಪ ಜನ, ಪಾಪ ಅವ್ರಿಗೇನು ಗೊತ್ತಿರೋದಿಲ್ಲ, ಯಾರು ಸುಮ್ ಸುಮ್ಮನೆ ಪ್ರಾಣ ಕಳ್ಕೊಳ್ಳಿಕ್ಕೆ ಯಾರು ತಯಾರಿಲ್ಲ. ಅವರು ಏನೋ ಅವ್ರಿಗೆ ಬದುಕಬೇಕು, ಒಂದು ಮನೆ ಬೇಕಂತೇಳಿ ಎಲ್ಲೋ ಹೋಗಿ ಮನೆ ಕಟ್ತಾರೆ. ಮನೆ ಕಟ್ಟುವಾಗ ಸರ್ಕಾರದ ಅಧಿಕಾರಿಗಳು ಅವರ ಸರಿಯಾದಂಥ ಮಾರ್ಗದರ್ಶನ ಕೊಡಬೇಕು, ಏನು ಎತ್ತ ಅಂತ. ಓಕೆ, ಆ ನಂತರದಲ್ಲಿ ಏನು ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಏನು ಅವ್ರಿಗೆ ರಕ್ಷಣೆ ಏನು ಕೊಟ್ಟಿದ್ದಾರೆ? ಸುಮ್ಮನೆ ಮಳೆ ಸನ್ ಬೀಳ್ತಕ್ಕಂಥ ಸಂದರ್ಭದಲ್ಲಿ ನೀವು ಜಾಗ್ರತೆ ಮಾಡಿ ಜಾಗ ಅಷ್ಟು ಬಾಯಲ್ಲಿ ಹೇಳಿದ್ರೆ ಸಾಕಾಗೋಲ್ಲ.
ಕಳೆದ ವರ್ಷದಲ್ಲಿ ಕುತ್ತಾರಲ್ಲಿ ಇದೇ ಇನ್ಸಿಡೆಂಟ್ ಆಯಿತು. ಅಲ್ಲೊಂದು ಕೂಡ ಮನೆಯಲ್ಲಿದ್ದ ಮನೆಯಲ್ಲಿದ್ದವರು ಸತ್ತೋದ್ರು. ಆ ಬಗ್ಗೆ ಅಲ್ಲಿ ಅದೇ ಸಂದರ್ಭದಲ್ಲಿ ಇಲ್ಲಿಯ ಶಾಸಕರು ಕೂಡಲೇ ನಾವು ತಡೆಗೋಡೆಯನ್ನು ಕಟ್ತೀವಿ, ಈ ಬಗ್ಗೆ ಸರಿಯಾದ ಸೂಕ್ತವನ್ನು ಕ್ರಮ ಕೈಗೊಳ್ತೀವಿ ಅಂತ ಹೇಳಿದರು. ಆನಂತರ ಉಳ್ಳಾಲದ ಭಾಗದಲ್ಲಿ ಬಹುತೇಕ ಕಡೆ ಈಗ ಸಾಲು ಸಾಲು ಆಗ್ತಾ ಇದೆ, ಎಲ್ಲೂ ಕೂಡ ತಡೆಗೋಡೆ ಇಲ್ಲ. ಮತ್ತು ಈ ರೀತಿ ಒಂದು ಅವೈಜ್ಞಾನಿಕವಾಗಿ ಗುಡ್ಡವನ್ನು ಕಡಿಯುವಾಗ ಒಂದು ಸರಿಯಾದ ಸೂಕ್ತವಾದ ವೈಜ್ಞಾನಿಕ ನೆಲೆಯಲ್ಲಿ ಈ ಜಾಗದಲ್ಲಿ ಒಂದು ಗುಡ್ಡವನ್ನು ಕಡಿಯುವಂಥ ನಿಟ್ಟಿನಲ್ಲಿ ಯಾವ ರೀತಿಯ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಒಂದು ನಿಯಮ ಕೂಡ ಇಲ್ಲಿಯ ಸ್ಥಳೀಯ ಆಡಳಿತ ಆಗಲಿ ಅಥವಾ ಜಿಲ್ಲಾಡಳಿತ ಕೊಡ್ತಾ ಇಲ್ಲ. ಮತ್ತು ನಾವು ನೋಡಿದ್ದೀವಿ ಕೆತ್ತಿಕಲ್ ಭಾಗದಲ್ಲಿ ಗುಡ್ಡ ಕುಸಿತ ಆಗ್ತಾ ಇದೆ. ಕೆತ್ತಿಕಲ್ ವಾಮಂಜೂರಿನ ಭಾಗದಲ್ಲಿ ಸ್ವತಃ ಆ ಜಾಗ ಬಹಳ ಅಪಾಯಕಾರಿ ಇದೆ. ಮೇಲೆ ಮೇಲ್ಭಾಗದಲ್ಲಿರುವಂಥ ಹಲವಾರು ಮನೆಗಳನ್ನು ಈಗಾಗಲೇ ತೆರವು ಮಾಡಿದ್ದಾರೆ. ಉಸ್ತುವಾರಿ ಮಂತ್ರಿಗಳು ಹಲವಾರು ಬಾರಿ Dakshina kannada ಜಿಲ್ಲೆಗೆ ಬಂದು ಎಲ್ಲೆಲ್ಲ ಲ್ಯಾಂಡ್ಸ್ಲೈಡ್ ಆಗುತ್ತೆ ಆ ಜಾಗವನ್ನು ಅಪಾಯಕಾರಿ ಜಾಗವಂತ ಗುರುತಿಸಿ ಆ ಜಾಗದಲ್ಲಿ ಜನವಸತಿಗೆ ಸರಿಯಾದ ಕ್ರಮವನ್ನು ಕೈಗೊಳ್ಳಬೇಕು, ಅವರನ್ನು ಅಲ್ಲಿಂದ ತೆರವುಗೊಳಿಸಬೇಕು ಅಂತ ಎಲ್ಲ ಸೂಚನೆ ಕೊಟ್ಟರೂ ಕೂಡ ಇಲ್ಲಿ ಮರಳು ಮಾಫಿಯಾಕ್ಕೆ, ಸ್ಯಾಂಡ್ ಮಾಫಿಯಾಕ್ಕೆ ಮತ್ತು ಬೇರೆ ಬೇರೆ ಕಾರಣಕ್ಕೆ ಗುಡ್ಡವನ್ನು ಕಡಿಯೋದು, ಇಲ್ಲಿಯ ಬಾಕ್ಸೈಟ್ ಅದಿರು ಅನ್ನೋ ನೆಪದಲ್ಲಿ ಆ ಅದಿರನ್ನು ಬೇರೆ ಕಡೆಗೆ ಸಾಗಿಸೋದು, ಬಹಳಷ್ಟು ಗುಡ್ಡೆಗಳನ್ನು ಇದೇ ರೀತಿ ಕಡಿದು ಹಾಕಿದ್ದಾರೆ. ಈ ರೀತಿ ಗುಡ್ಡವನ್ನು ಕಡಿಯೋದು ಮತ್ತು ಅಲ್ಲಿಯ ಮಣ್ಣನ್ನು ಬೇರೆ ರಾಜ್ಯಗಳಿಗೆ ಸಾಗಿಸೋದನ್ನು ನಾವು ಕಣ್ಣ ಮುಂದೆ ನಡೀತಾ ಇದ್ರು ಅದನ್ನು ಯಾರು ಕೂಡ ಕ್ರಮವನ್ನು ಕೈಗೊಳ್ತಾ ಇಲ್ಲ. ಬದಲಾಗಿ ಏನಾಗ್ತಾ ಇದೆ ಅಂದರೆ ಈ ರೀತಿಯ ದುರಂತಗಳು ಸಂಭವಿಸ್ತಾ ಇದೆ, ಇಲ್ಲಿಯ ನಿವಾಸಿಗಳು ಸಾಯ್ತಾ ಇದ್ದಾರೆ. ಈ ಬಗ್ಗೆ ಸ ಜಿಲ್ಲಾಡಳಿತ ಮತ್ತು ಸರ್ಕಾರ ಸೂಕ್ತವಾದ ಕ್ರಮವನ್ನು ಕೈಗೊಳ್ಳಬೇಕು ಮತ್ತು ಯಾರೆಲ್ಲ ಈ ಲ್ಯಾಂಡ್ಸ್ಲೈಡಿಂದ ಮತ್ತು ಇಂತಹ ಘಟನೆಯಿಂದ ಹತರಾಗಿದ್ದಾರೆ, ಸಾವನ್ನಪ್ಪಿದ್ದಾರೆ, ಅವರಿಗೆ ಒಂದು ಪರಿಹಾರವನ್ನು ಕೂಡ ಕೊಡಬೇಕು ಅಂತ ಒತ್ತಾಯ ಮಾಡ್ತೀವಿ.
ಇನ್ನು ಮುಂದಿನ ದಿನಗಳಲ್ಲಾದರೂ ಕೂಡ ಈ ಉಳ್ಳಾಲ ತಾಲೂಕಿನ ಅನೇಕ ಭಾಗಗಳಲ್ಲಿ ನಮ್ಗೆ ಗೊತ್ತಿರೋ ಪ್ರಕಾರ ಇನ್ನೂ ಕೂಡ ಕುಸಿಯುವ ಭೀತಿಯಲ್ಲಿ ಒಂದಷ್ಟು ಗುಡ್ಡಗಳಿದೆ. ಅಲ್ಲಿನ ಜನರಿಗೆ ರಕ್ಷಣೆ ಕೊಡಬೇಕು ನಾವು ಹೇಳುವಂಥದ್ದು. ನೋಡಿ, ಇವೆಲ್ಲ ಘಟನೆಗಳಾಗಿರುವಂಥದ್ದು ಇಲ್ಲಿ ನಾಲ್ಕೂವರೆ ಗಂಟೆಗೆ ಆಗಿರೋ ಘಟನೆ ಕಾನಕೆರೆಯಲ್ಲಿ, ಅಲ್ಲಿ ಮೊಂಟೆ ಬದ ಮೂರುವರೆ ಗಂಟೆಗೆ ಆಗಿರುವಂಥ ಘಟನೆ. ಪಾಪ ನಿ ನಿದ್ರೆಯಲ್ಲಿ ಇರ್ತಾರೆ, ಅವ್ರಿಗೆ ಏನು ಗೊತ್ತಿರುತ್ತೆ ಅಂದ್ರೆ ಇಂಥೆಲ್ಲ ಸಂದರ್ಭದಲ್ಲಿ ಜನರಿಗೆ ಸರಿಯಾದಂಥ ಒಂದು ರಕ್ಷಣೆ ಕೊಡಲಿಕ್ಕೆ ವಿಶೇಷವಾಗಿ ಜಿಲ್ಲಾಡಳಿತ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಬೇಕು. ಕೂಡಲೇ ಇಲ್ಲಿನ ಅಧಿಕಾರಿಗಳು ಅಲರ್ಟ್ ಆಗಬೇಕು, ಇಲ್ಲಿನ ಶಾಸಕರು ಸಮೇತ ಜನಪ್ರತಿನಿಧಿಗಳು ಎಲ್ಲರೂ ಅಲರ್ಟ್ ಆಗಿ ಆಯಾಯ ಪ್ರದೇಶದಲ್ಲಿ ಒಂದೊಂದು ಗ್ರಾಮದಲ್ಲಿ ಇಂಥ ಗಂಭೀರ ಪ್ರಶ್ನೆಗಳು ಎಲ್ಲೆಲ್ಲಿದೆ ಕೂಡಲೇ ಅದಕ್ಕೆ ಮಳೆಗಾಲದ ಸಂದರ್ಭ ಮುಂಜಾಗ್ರತಾ ಕ್ರಮಗಳನ್ನು ಆದಷ್ಟು ಶೀಘ್ರದಲ್ಲಿ ತಗೋಬೇಕು, ಜನರಿಗೆ ರಕ್ಷಣೆಯನ್ನು ಕೊಡಬೇಕಂತ ನಾವು ಇಷ್ಟೇ ಹೇಳುವಂಥದ್ದು.